ಬೃಹಸ್ಪತಿಃ ನಮೋ ಬ್ರಹ್ಮಣೇ ತ್ವಮೇವಂ ಪ್ರತ್ಯಕ್ಷಂ ಬ್ರಹ್ಮಾಸಿ
ನಮಸ್ತೆ ವಾಯೋ ತಮೇವಂ ಪ್ರತ್ಯಕ್ಷಂ ಬ್ರಹ್ಮಾಸಿ.
ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ಧನ್ವಾಭವದಾದದ್ಭ ವೃದ್ಧಾಸ್ಮಹವ್ಯೇಣ ಮದೋ ವದತ್ಯಾಮಿತ್ಯಂ ದೇವಮಿತ್ರದೇಯನ್ಯಾಸ್ತ
ಅನುರಾಧ ವಿಷಾವರ್ಧಯಂತ ಶರದಸ್ಸು ವೀರಾ.
ಈಶ್ವರ ಏವ ದೇವದನ್ನಃ
ಫಣಿಶೈಲಾಧಿಪಯೇವ ದೈವದನ್ನಃ
ಭಗವಾನ್ ವೆಂಕಟದೇವ ದೇವದನ್ನಃ
ಶ್ರೀ ಶ್ರೀನಿವಾಸ ಪರದೇವದನ್ನಃ
ಶ್ರೀ ಶ್ರೀನಿವಾಸ ಕುಲದೈವದನ್ನಃ
ಶ್ರೀ ಶ್ರೀನಿವಾಸ ಪರಮಗಜಿರ್ಣಃ ವಸ್ತ್ರಾಬ್ಜೆ ಭಾಗ್ಯ ಕರತಲ ಕಮಲೆ ಸರ್ವಧಾನ್ದಾಜಲಕ್ಷ್ಮೀ ದ್ವಾರ್ದಂಡೇ ಹೃದಯ ಸರಸಿತೆ
ಭಾಗ್ಯಲಕ್ಷ್ಮೀ ಸರ್ವದಾಲಕ್ಷ್ಮೀ ವೀರಲಕ್ಷ್ಮೀ ಮೋದಕ ವಿಷ್ಣು
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧಂ ಕಾಮೇಶ್ವರ ವೈಶ್ರವಣೋ ದದಾತು.
ಸುಗಂಧಂ ಕುಬೇರಾಯ ವೈಶ್ರವಣಾಯ
ವೇದೋಕ್ತಾಃ ಕರ್ಪೂರಮಂಗಲ ನಿರಾಜ ಧಾತ್ರೀ ರಮಣ ಗೋವಿಂದ ವಿಘ್ನೇಶ್ವರ ವರದ ಗೋವಿಂದ ವಟ್ಟೇಶ್ವರ ಸ್ವಾಮಿ ಪಾದಮೇ ಗತಿ ಗೋವಿಂದ.
ಗೋವಿಂದ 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 ಗೋವಿಂದ.
భవతి శతమితి శతం దీర్ఘ.
ದೀರ್ಘಮಾಯುಃ ಶ್ರೀವತ್ಸಮಾಯುಷ್ಯಮಾರೋಗ್ಯ ಭಾವೇಃ.
అటెండ్ చేస్తా ఉండ ఉంటా నేను, చూస్తాను నేను చేస్తాను. ಇವತ್ತೊಂದು ದಿನ ಒಳ್ಳೆ ಒಳ್ಳೆ ಶುಭ ಶುಕ್ರವಾರ ದಿನ ನಮ್ಮ ಆತ್ಮೀಯರು, ನಮ್ಮ ಸಹೋದರರಾದಂಥ ಶಿವಣ್ಣವರು ಅವರು ಮೂರು ನಾಲ್ಕು ವರ್ಷದಿಂದ ಕೂಡ ಅವ್ರ ಮಗನೂ ಅವರು ಕೂಡ ಪೆಟ್ರೋಲ್ ಬಂಕ್ ಮಾಡಬೇಕು, ಪೆಟ್ರೋಲ್ ಬಂಕ್ ಮಾಡಬೇಕು ಅಂತ ನಮ್ಮ ರೋಡೆಲ್ಲ ಬಂದರು. ಇದೆಲ್ಲ ಓಡಾಡಿ ತುಂಬ ಶ್ರಮಪಟ್ಟು ಒಂದು ಇವತ್ತು ಒಳ್ಳೆ ಮಲ್ನಾಯಕನಪಲ್ಲಿ ಹೈವೇ ರೋಡಲ್ಲಿ ಇವತ್ತೊಂದು ಪೆಟ್ರೋಲ್ ಬಂಕ್ ನಯಾರ ಕಂಪ್ನಿದು ಓಪನ್ ಮಾಡಿದ್ದಾರೆ. ಈ ಓಪನ್ಗೆ ಬಂದಿರತಕ್ಕಂಥ ನಮ್ಮ ಬ್ಲಾಕ್ congress ಅಧ್ಯಕ್ಷರು ಮತ್ತು ಅಸೆಂಬ್ಲಿ ಅಭ್ಯರ್ಥಿಯಾಗಿ ಈ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಆದಿನಾರಾಯಣರವರು ಮತ್ತು ಭೂ ಅಭಿವೃದ್ಧಿ ಮಾಜಿ ಅಧ್ಯಕ್ಷರಂತ ರಾಜೇಂದ್ರ ಗೌಡರು ಮತ್ತು ಸರೋಜಿನಿ ಗೌಡರು, ಗುಜನಪಲ್ಲಿ ಮಂಜು ಅವರು, ಸುಬ್ರಹ್ಮಣ್ಯವರು ಮತ್ತು ನನ್ನ ಸಹೋದರರಾದಂಥ ಎಸ್ ಸಿ ಎಸ್ ಟಿ ಅಧ್ಯಕ್ಷರಾದಂಥ ಕಾರ್ಗಿಲ್ ವೆಂಕಟೇಶ್ ಅವರು ಮತ್ತು ಜಮನ್ಪಲ್ಲಿ ಕೃಷ್ಣ ಅವರು, ರಾಜಶೇಖರ್ ಅವರು, ವೆಂಕಟೇಶ್ ಅವರು ಮತ್ತು ಮಾಜಿ ಸೈನಿಕರು ನಾಗಭೂಷಣ್ ಅವರು ಎಲ್ಲರೂ ಅದಕ್ಕೆ ಎಲ್ಲರೂ ಇಲ್ಲಿ ಸೇರೋದಕ್ಕಿಂತ ನಮ್ಮ ಸಹೋದರರು ಹರೀಶ್ ಅವರು ಎಲ್ಲರೂ ಸೇರಿ ಪತ್ರಕರ್ತರಿಗೆ ಅಭಿನಂದನೆ ಹೇಳ್ತಾ ಇವತ್ತಿನ ದಿನ ಇಲ್ಲಿ ಸೇರಿ ಈ ಒಂದು ಶಿವಣ್ಣ ಪೆಟ್ರೋಲ್ ಬಂಕು ನಮ್ಮ ಆದಿನಾರಾಯಣ ಕೈಯಲ್ಲಿ ಟೇಪು ಕತ್ತರಿಸಿ ಓಪನ್ ಮಾಡಿದ್ರು. ಅವರು ಎಲ್ಲರೂ ಕೂಡ ನಾವು ಅವ್ರಿಗೆ ಶುಭವಾಗಲಿ ಅಂತೇಳಿ ಆಶೀರ್ವಾದ ಮಾಡ್ತಾ ಒಳ್ಳೆಯ ವ್ಯಾಪಾರ ನಡೆದು ಅಥವಾ ಒಳ್ಳೆ ಚೆನ್ನಾಗಿ ಐಶ್ವರ್ಯವಂತರಾಗಲಿ ಮತ್ತು ಒಳ್ಳೆ ಗುಣಮಟ್ಟವಾಗಿ ಎಲ್ರಿಗೂ ಗ್ರಾಹಕರಿಗೆ ಕೊಳ್ಳಿ ಅಂತೇಳಿ ನಮ್ಮ ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ಇಲ್ಲಿ ಕೆಲಸದವ್ರನ್ನ ಯಾವತ್ತು ಜನರಿಗೆ ಸ್ಪಂದಿಸ್ತಾರೋ ಅವತ್ತು ಅಲ್ಲಿ ಹಾಕ್ಕೊಳ್ಳೋಣ ನಡೀರಿ ಅಂತ ಬರ್ತಾರೆ ಕೈ ಯಾರು ವೆಹಿಕಲ್ ಅವರು ಆ ರೀತಿ ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ ನಾವು ಆಶಿಸ್ತಾ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ.
ಇಲ್ಲಿ ಈ ಪಕ್ಕ
ರಾಪಾಯಿಣ ಚಿಕ್ಕಿಡವು ಲೇಕ ಲೇಕ ಅದು ನಡೆಯುತ್ತೆ ಉಂಡೆ ಹೊಟ್ಟೆ ಬಿಸಿ ಜಾಡನ ಉಂಡೆ
అట్లే ఉండే వెంకటేష్ రావద్దు, ఇంకా రావద్దండ రాద్దండ మాట్లాడతాను మాట్లాడండి.
ಇದು ಇದು ಮುಗಿಸ್ಕೊಂಡು ಹೋಗ್ಬೇಕು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಶಿವಣ್ಣ ಅವರು ನಯರ ಪೆಟ್ರೋಲ್ ಬಂಕ್ ಓಪನಿಗೆ ನಮಗೆಲ್ಲ ಆಹ್ವಾನಿಸಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸಲು ಬಯಸ್ತೀನಿ. ಈ ಮಲ್ನಾಯಕನಹಳ್ಳಿ ರೋಡಲ್ಲಿ ತುಂಬ ಅವಶ್ಯಕತೆ ಇದೆ, ಪೆಟ್ರೋಲ್ ಬಂಕು ತುಂಬ ಅವಶ್ಯಕತೆ ಇದೆ. ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಹಾಕ್ಸ್ಕೊಳ್ಳೋಕ್ಕೆ ತುಂಬ ಅವಶ್ಯಕತೆ ಇದೆ. ಇಲ್ಲೆಲ್ಲ ಸುತ್ತಲೂ ಮಧ್ಯಮ ವರ್ಗದ ಜನ ಇದ್ದಾರೆ, ದೂರ ಹೋಗಿ ಹಾಕ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆದ್ದರಿಂದ ಇಲ್ಲಿ ಅವಶ್ಯಕತೆ ಇರೋದ್ರಿಂದ ಈಗ ಓಪನ್ ಆಗಿದೆ. ಎಲ್ಲರೂ ಈ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಶಿವಣ್ಣ ಅವ್ರಿಗೆ ಆ ಭಗವಂತ ಒಳ್ಳೇದ ಮಾಡಲಿ, ಒಳ್ಳೆಯ ಅಭಿವೃದ್ಧಿ ಆಗಲಿ. ಇಂಥ ಬ ಹತ್ತು ಪೆಟ್ರೋಲ್ ಬಂಕ್ಗಳು ಓಪನ್ ಮಾಡಿ ಇನ್ನೂ ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ನನ್ನ ಎಲ್ಲರ ಪರವಾಗಿ ಆ ಭಗವಂತನಲ್ಲಿ ಬೇಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎತ್ತರದಿಂದ ಬೆಳೆದು ಬಂದವರಲ್ಲ, ಬರೀ ಬೇರಿನಿಂದ ಬಂದಿರತಕ್ಕಂಥವರು. ಆ ಬೇರು ಇವತ್ತು ಚಿಗುರಿದೆ. ಅದೇ ರೀತಿಯಾಗಿ ಒಳ್ಳೆ ಫಲ ಕೊಡಲಿ ಮತ್ತು ಗ್ರಾಹಕರಿಗೆ ಗ್ರಾಹಕರಿಗೆ ಯಾವುದೇ ಮೋಸ ಮಾಡದೆ ಏನಾದರೂ ನಡ್ಕೊಂಡಿದ್ದೆ ಆದರೆ ಖಂಡಿತವಾಗಿ ಈ ಉದ್ದಿಮೆ ಬೆಳೀತದೆ ಅಂಥೇಳಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ.